ಹಲಗೂರು ಸಮೀಪದ ದಳವಾಯಿ ಕೋಡಿಹಳ್ಳಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ದಾನಿಗಳಾದ ದಿವಂಗತ ಮಲ್ಲಿಕಾರ್ಜುನಪ್ಪರವರ ಮಗ ಶ್ರೀಯುತ ಗಿರೀಶ್ ರವರು ಮಕ್ಕಳಿಗೆ ಉಚಿತ ನೋಟ್ ಬುಕ್, ಪೆನ್ಸಿಲ್ ಹಾಗೂ ಸಿಹಿ ವಿತರಿಸಿದರು. ಕಾರ್ಯಕ್ರಮಕ್ಕೂ ಮುನ್ನ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮಕ್ಕಳ ಮನೆ ಕೊಠಡಿ ಉದ್ಘಾಟಿಸಿ ಮಕ್ಕಳಿಗೆ ಅಕ್ಷರ ಅಭ್ಯಾಸ ಕಲಿಸಿದರು. ದಾನಿಗಳಾದ ಶ್ರೀಯುತ ಗಿರೀಶ್ ರವರು ಮಾತನಾಡಿ, ದಳವಾಯಿ ಕೋಡಿಹಳ್ಳಿ ಶಾಲೆಗೆ ನಮ್ಮ ತಂದೆಯವರು ಜಾಗ ನೀಡಿದ್ದು, ಅವರ ನಿಧನರ ನಂತರ ನಾನು ಸೇವೆ ಮಾಡುವ ನಿಟ್ಟಿನಲ್ಲಿ ಶಾಲಾ ಮಕ್ಕಳಿಗೆ ನೋಟ್ಬುಕ್, ಪೆನ್ಸಿಲ್, ಪೆನ್ ಹಾಗೂ ಸಿಹಿಯನ್ನು ವಿತರಿಸಿದ್ದೇನೆ. ಈ ಶಾಲೆಯಲ್ಲಿ ಬಡ ಮಕ್ಕಳು ಇದ್ದು, ನನ್ನ ಕೈಲಾದ ಸೇವೆಯನ್ನು ಮಾಡಿದ್ದೇನೆ ಎಂದು ತಿಳಿಸಿದರು.
ನನ್ನ ಹೆಸರು ಗಿರೀಶ್ ಅಂತೇಳಿ, ಹಲಗೂರು ನಿವಾಸಿ. ನಮ್ಮ ತಂದೆಯವರು ದಳವಾಯಿ ಕೋಡಿಹಳ್ಳಿ ಮಲ್ಲಿಕಾರ್ಜುನಪ್ಪ ಅಂತ. ಅವರು ಈ ಸರ್ಕಾರಿ ಪ್ರಾಥಮಿಕ ಶಾಲೆಗೆ ನಿವೇಶನದ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ದಾನ ನೀಡಿದ್ದಾರೆ. ಅವರು ನಿಸ್ವಾರ್ಥ ಸೇವೆಯಿಂದ ದಾನ ಮಾಡಿದ್ದಾರೆ. ಇಲ್ಲಿ ಓದ್ತಾರೋ ಸರ್ಕಾರಿ ಶಾಲೆ ಮಕ್ಕಳುಗಳೆಲ್ಲರೂ ಇದೆಲ್ಲ ಹೆಚ್ಚಿನ ವಿದ್ಯಾಭ್ಯಾಸ ಮಾಡಿ ಈ ಸರ್ಕಾರಿ ಶಾಲೆನ ಇವರು ಉನ್ನತ ಮಟ್ಟಕ್ಕೆ ಹೋದಾಗ ನೀವು ಓದ್ಕೊಂಡಿರೋ ಶಾಲೆಗಳನ್ನ ನೆನೆಸ್ಕೊಂಡು ನಿಮ್ಮ ಶಾಲೆ ಕಡೆ ಗಮನ ಕೊಡಿ. ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರನೇ ಸಾಲಿನ ಮಕ್ಕಳಿಗೆ, ಸ್ಕೂಲಲ್ಲಿ ಬರ್ತಾರೆ ಮಕ್ಕಳುಗಳಿಗೆ, ಶಿಕ್ಷಕ ವೃಂದಕ್ಕೆ, ಮುಖ್ಯ ಶಿಕ್ಷಕರಿಗೆ ಮತ್ತು ಅಡುಗೆ ಸಿಬ್ಬಂದಿಯವರಿಗೆ ನಾನು ಹೃತ್ಪೂರ್ವಕ ವಂದನೆಗಳು.
ಕಾರ್ಯಕ್ರಮದಲ್ಲಿ ಶ್ರೀಮತಿ ಕವಿತಾ ಗಿರೀಶ್, ಸಿಆರ್ಪಿ ತಿಮ್ಮಯ್ಯ, ಎಸ್ಡಿಎಂಸಿ ಸದಸ್ಯರಾದ ರವಿ, ಜ್ಯೋತಿಲಕ್ಷ್ಮಿ, ನವ್ಯ, ದಿವ್ಯಾ, ಸುಮಾ, ಶಿಲ್ಪಾ ಹಾಜರಿದ್ದರು.